Violence, violence, violence. I don't like it. I love it. But violence like me, I can't love it. Hey! ಪಾಂಡಾಪುರದ ಪಟೇಲ, ಈ ರಾಕಿ ಬೆಂಕಿ ಇದ್ದಂಗೆ, ದುಶ್ಮನ್ ಪೆಟ್ರೋಲ್ ಇದ್ದಂಗೆ. ದುಶ್ಮನ್ ಜಾಸ್ತಿ ಆದಷ್ಟು ಇವನು ಜಾಸ್ತಿ ಉರಿಯುತ್ತಾನೆ. ದಗ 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 ದಗ. ಏ ಪಟೇಲ, ನೀನು ನನ್ನ ರಕ್ತ ಸಂಬಂಧಿ ಆದರೂ ಯಾವತ್ತಿದ್ರು ನೀ ನನ್ನ ವೈರಿ ಕಣೋ. ಆಸ್ತಿ ಆಸೆಗಾಗಿ ನಡೆಯುವ ನನ್ನ ನಿನ್ನ ಯುದ್ಧ ಇಬ್ಬರಲ್ಲಿ ಒಬ್ಬರು ಬಲಿ ಆಗ್ಲೇಬೇಕು. ಈ ರಾಕಿ ಬಾಯ್ ಕನ್ನಡಲ್ಲ ನಿಂತರೆ ಯಾವನ್ನು ಬಿಡಲ್ಲ. चलता इसको के हाथ करते हैं, बजट इसको राखी दिलते अंडरवर्ल्ड डन डन डन.
दिल दिया तो नहीं, दिल से वो तो खतरनाक खेलना है, पटेल नहीं। ಸೇಡು ಸೇಡಿಗೆ ಸೇಡು, ಮುಯಿಗೆ ಮುಯ್ಯ. ಅದೆಷ್ಟು ದಿನಗಳಿಂದ ನಾ ಕಣ್ಣಿಟ್ಟ ಗಂಗಾ, ಅವಳ ಸ್ಪರ್ಶವಾಗಬೇಕಾದರೆ ಆ ಪವಿತ್ರ ಗಂಗೆಯ ಸ್ಪರ್ಶವಾಗಬೇಕ. ಲೇ ರಾಜೇಶ, 18 ವರ್ಷಗಳಿಂದ ನಾ ಕಣ್ಣಿಟ್ಟ ಬಣ್ಣದ ಹೆಣ್ಣು ಆ ಗಂಗಾ. ಅವಳ ಬಯಸಿಕೊಂಡು ಅನುಭವಿಸಬೇಕೆಂದು ಅವಳ ದಾರಿಗೆ ಅಡ್ಡವಾಗಿದ್ದ ಅವಳ ತಂದೆ ತಾಯಿ ತಮ್ಮಂದಿರ ರುಂಡ ಚೆಂಡಾಡಿದರೆ ಆ ಕೊಲೆ ಕೇಸಿಗೆ ಸಾಕ್ಷಿ ನುಡಿದು ನನ್ನನ್ನೇ ಜೈಲಿಗೆ ಕಳಿಸಿ ಆ ಅಕ್ಕಿಯನ್ನು ನೀನು ದಕ್ಕಿಸಿಕೊಂಡೆ. ಇರಲಿ ಇರಲಿ, ಈ ಉಪಕಾರಕ್ಕೆ ಪ್ರತ್ಯುಪಕಾರವಾಗಿ ಆ ತುಂಬಿ ನಿಂತ ಅಪ್ಸರೆ ಗಂಗಳ ನನ್ನ ಸೆರೆ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಗರ್ಭ ಶ್ರೀಮಂತ ಪಟೇಲನಲ್ಲ. ಗಂಗಾ, ಏನು ನಿನ್ನ ಅಂದ, ಏನು ನಿನ್ನ ಚಂದ, ನಿನ್ನ ಮೈ ಮಾಟ ಕಂಡು ಚೋಳು ಕಡಿದ ಮಂಗನಂತಾಗಿದೆ ನನ್ನ ಮನಸ್ಸು. ಕಾಮನ ಬಿಲ್ಲಿನಂತೆ ಬಾಗಿರುವ ನಿನ್ನ ಕುಡಿಯೋಪು, ಜೇನಿನ ರಸವನ್ನೇ ತುಂಬಿಕೊಂಡಿರುವ ನಿನ್ನ ತೋಟೆ. ಗಂಗಾ, ಅರೆ ಗಾಯದಿಂದ ಅರಚುತ್ತಿರುವ ನಿನ್ನ ಬಾಳಿಗೆ ನಾನು ತುತ್ತು ತಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಲೇ ಪಟೇಲ, ಸ್ವಲ್ಪ ನಿಲ್ಲಲೇ ಮಗನ. ರೋಷದಿಂದ ಹಲ್ಮಸದ ಕುಂತಿರೋ ನನ್ನ ಕೊಡ್ಲಿ ಬಾಯಿಂದ ತಪ್ಪಿಸಿಕೊಂಡೆ ಆ ಮಗನೇ. ಹೋಗು ಹೋಗು, ಅದೆಷ್ಟು ದಿವಸ ನನ್ನ ಕೈಯಿಂದ ತಪ್ಪಿಸಿಕೊಳ್ತೀಯ ನಾನು ನೋಡ್ತೇನೆ. ಆ ಯಮನ ಕೈಯಿಂದ ತಪ್ಪಿಸಿಕೊಂಡಿರಬಹುದು ನಿಜ, ಆದರೆ ಈ ಶ್ರೀರಾಮನ ಕೈಯಿಂದ ನೀನು ತಪ್ಪಿಸಿಕೊಳ್ಳಲಾರೆ.
ಆ ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ದರೂ ಸರಿ, ಪಾತಾಳದಲ್ಲಿ ಅವಿತುಕೊಂಡಿದ್ದರೂ ಸರಿ, ಈ ನನ್ನ ಗಂಡು ಕೊಡಲಿಗೆ ನೀನು ಆಹುತಿ ಆಗಲೇಬೇಕು. ಲೇ ಪಟೇಲ, ದುರಹಂಕಾರದಿಂದ ಕೊಬ್ಬಿನಿಂದ ಉಬ್ಬಿರುವ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ನಿನ್ನ ರಕ್ತದ ಕೊಳೆ ಆಡಿದಾಗಲೇ ನನ್ನ ಹೆತ್ತ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಜಗದಲ್ಲಿ ಕ್ರಾಂತಿ. ನಿಲ್ಲು ಮಗನೇ, ಬಂದೆ, ನಿನ್ನಿಂದಲೇ ಬರ್ತೇನೆ.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ. ಈ ಜೀವ ಅಂದಾಕಿ ನನ್ನ ಇರಲಿಲ್ಲ. ಎಲಕಲ್ಲ ಸೀರೆ ಉಟ್ಟ ಪೋರಿ ಮಾಡ್ಯಾಳ ನನ್ನ ಚಾಳಿ. ತಾಯಿಯ ಕಡೆಂದು ತವರಿಗೆ ಬಂದ ಮಾಡ್ಯಾಳ ಗೋಕಾಳಿ. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ. ಈ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ. ಎಲಕಲ್ಲ ಸೀರೆ ಉಟ್ಟ ಪೋರಿ ಮಾಡ್ಯಾಳ ನನ್ನ ಚಾಳಿ. ತಾಯಿಯ ಕಡೆಂದು ತವರಿಗೆ ಬಂದ ಆಡ್ಯಾಳ ಗೋಕಾಲಿ. ಎಲ್ಲಾರು ಕಟ್ಟ ಕುಂತಿರ್ಲಪ್ಪ.